ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಮೊಲೆ ಮೂಡಿ ಬಂದರೆ ಹೆಣ್ಣೆಂಬರು, ಗಡ್ಡ ಮೀಸೆ ಬಂದರೆ ಗಂಡೆಂಬರು, ನಡುವೆ ಸುಳಿವಾತ್ಮನು ಹೆಣ್ಣು ಅಲ್ಲ ಗಂಡು ಅಲ್ಲ ಅಂತ ಹೇಳಿ ಶರಣರು ಬಹಳ ಸುಂದರವಾದಂತಹ ಒಂದು ವಚನವನ್ನು ನಮಗೆ ಹೇಳಿದರು. ಇಲ್ಲಿ ಶರಣರ ಮೂಲ ಉದ್ದೇಶ ಏನೈತಿಪ್ಪ ಅಂದ್ರೆ, ನಮ್ಮಲ್ಲಿದ್ದಂತಹ ಭೇದ ಬುದ್ಧಿಯನ್ನು ಹೋಗಲಾಡಿಸಬೇಕು, ನಮ್ಮಲ್ಲಿದ್ದಂತಹ ಅಜ್ಞಾನವನ್ನು ಕಳಿಬೇಕು. ಭಾಳ ಜನರಿಗೆ ಮನುಷ್ಯನಾಗ ಏನೈತಿಪ್ಪ ಅಂದ್ರೆ, ಹೆಣ್ಣು ಅಂದ್ರೆ ದುರ್ಬಲಳು, ಗಂಡು ಅಂದ್ರೆ ಸಬಲ ಅನ್ನುವಂಥ ಭಾವ ತುಂಬೈತಿ. ಇದು ಇವತ್ತಿನಿಂದ ಅಲ್ರಿದ, ಜಗತ್ತು ಹುಟ್ಟಿದಾಗಿಂದನೂ ಐತಿ. ಮಹಾತ್ಮರು, ಶರಣರು, ಶಿವಯೋಗಿಗಳು, ಅವತಾರಿ ಪುರುಷರು ಸಮಾಜದೊಳಗಿರುವಂಥ ಈ ಒಂದು ದೊಡ್ಡ ಡೊಂಕನ್ನು ತಿದ್ದಬೇಕಂಥೇಳಿ ಭಾಳ ಪ್ರಯತ್ನ ಪಟ್ಟರು. ದೇವಿ ಪುರಾಣದೊಳಗೆ ಒಂದು ಮಾತು ಹೇಳ್ತಾರೆ, ಏನಂತಂದ್ರೆ, ಇಲ್ಲದಲೇ ಶಿವ ತೊಡೆಯಲಿರುತ್ತೀರಿ, ಇಲ್ಲದಲೇ ಹರಿಯದೆಯೊಳಿರುತ್ತೀರಿ, ಇಲ್ಲದಲೇ ವಿಧಿನಾಲಿಗೆಯ ಮಾಡಿರುವೆ ಆಸನವ, ಇಲ್ಲದಲೇ ಜಗವೆಲ್ಲ ಮೋಹಿಪೆ, ಸುಳ್ಳು ಎಂದೆನೆ ಮಾಯೆಯನಗೆಯೋ, ಹಲ್ಲು ಏಸವೇ ತಪ್ಪು ತಪ್ಪೆಂತೆಂದ ವಾಸಿಷ್ಠ ಅಂತ ಹೇಳ್ತಾರೆ. ವಶಿಷ್ಠರನ್ನು ರಾಮನ ಆಸ್ಥಾನದಲ್ಲಿ ಪ್ರಶ್ನೆ ಮಾಡ್ತಾರೆ, ಏನಂದ್ರೆ ಹೆಣ್ಣು ಅಂದರೆ ಏನು ಅಂಥೇಳಿ. ಆವಾಗ ಹೆಣ್ಣು ಅಂದ್ರೆ ಮಾಯಿ ಅಂತ ಅಂತಾರೆ ವಶಿಷ್ಠರು. ಮಾಯೆ ಅಂದ ಕೂಡಲೇ, ಮಾಯೆ ಅಂದ್ರೆ ಇಲ್ಲ ಅಂತ, ಸುಳ್ಳು ಅಂತ ಅದರ ಅರ್ಥ. ಆ ರಾಜ್ಯಸಭೆಗೆ ಒಬ್ಬಾಕಿ ಹೆಣ್ಮಗಳು ಬಂದು ಬಿಡ್ತಾಳೆ, ಕಾಡು ಹೆಣ್ಮಗಳು, ಕಾಡಿನೊಳಗಿದ್ದವಳು ನಾಲ್ಕು ಮಂದಿ ಮಕ್ಕಳನ್ನ ಕರ್ಕೊಂಡು ಬಂದಿರ್ತಾಳೆ. ಯಾರಮ್ಮ ನೀನು ಅಂಥೇಳಿ ಶ್ರೀರಾಮಚಂದ್ರ ಪ್ರಶ್ನೆ ಮಾಡಿದಾಗ, ನಾನು ವಶಿಷ್ಠರ ಹೆಂಡತಿ, ಇವು ನಾಲ್ಕು ಮಕ್ಕಳು ಅವರು ಅಂತ ಹೇಳ್ತಾಳಾಕಿ. ಆವಾಗ ವಶಿಷ್ಠರಿಗೆ ದಿಗಿಲು ಬಡಿತೈತಿ.
ಈಕೆ ಯಾವಾಗ ನನ್ನ ಹೆಂಡತಿ ಆದ್ಲು, ಇವು ಯಾವಾಗ ನನ್ನ ಮಕ್ಕಳಾದವು ನನಗೆ ತಿಳಿಲಿಲ್ಲ ಅಂಥೇಳಿ. ಆವಾಗ ತಮ್ಮ ದಿವ್ಯ ದೃಷ್ಟಿಯಿಂದ ವಿಚಾರ ಮಾಡಿ ನೋಡ್ತಾರ, ಶಿವ ಮತ್ತು ಶಕ್ತಿ ಇವು ಎರಡರಿಂದ ಜಗತ್ತು ನಡೆದೈತ್ರಿ. ಕಣ್ಣಿಗೆ ಕಾಣಿಸುವಂಥ ಏನು ದೇಹಗಳನ್ನು ಮೊದಲು ಮಾಡಿಕೊಂಡು ವಸ್ತುಗಳದಾವಲ್ಲ, ಗಿಡ ಮರ ಕಂಟಿ, ಉದ್ಭಜ ಉರ್ವಜ ಅಂಡಜ ಪಿಂಡಜ ಅಂತ ಹೇಳ್ತಾರೆ, ಏನು ನಾಲ್ಕು ಜಾತಿ ಪ್ರಕಾರದ ಜೀವರಾಶಿಗಳದಾವ, ಕಣ್ಣಿಗೇನು ಕಾಣಕತ್ತಾವಲ್ಲ ಇವೆಲ್ಲ ಶಿವಸ್ವರೂಪಿಗಳು. ಅವುಗಳಲ್ಲಿ ತುಂಬೈತಲ್ಲ ಒಂದು ಶಕ್ತಿ ಚೈತನ್ಯ, ಅದು ಶಕ್ತಿ. ಅಂದ್ರೆ ಗಂಡು ಹೆಣ್ಣು ಎರಡೂ ಕೂಡಿನ ಜಗತ್ತಾಗೈತಂತ. ಕಣ್ಣಿಗೆ ಕಾಣಿಸುವುದು ಶಿವ ಆಯಿತು, ಒಳಗಿದ್ದಂತಹ ಚೈತನ್ಯ ದೇವಿ ಆಯಿತು. ಕಣ್ಣಿಗೆ ಕಾಣುವ ಶರೀರ ತಂದೆದಿದ್ರೂ ಸಹಿತ ಒಳಗೇನ ತುಂಬೈತಲ್ಲ ಚೈತನ್ಯ, ಅದು ತಾಯಿದು. ಎಷ್ಟು ತಿಳ್ಕೊಂಡ ಜೀವನ ಮಾಡಬೇಕಾಗೈತಿ. ಹಂಗೆ ಆ ವಶಿಷ್ಠರಿಗೆ ಗೊತ್ತಾತು, ಚೈತನ್ಯ ವಸ್ತು ಇದ್ದಂತಹ ದೇವಿಯನ್ನು ಮಾಯಿ ಅಂತ ಹೇಳಿ ಕರೆದಿದ್ದಕ್ಕಾಗಿ ಆ ಶಕ್ತಿನ ಈ ರೂಪ ತಾಳಿ ಬಂದೈತಂತ ಗೊತ್ತಾಗಿ ಈ ಒಂದು ಮಾತನ್ನು ಹೇಳ್ತಾರೆ. ಇಲ್ಲದಲ್ಲಿ ಶಿವ ತೊಡೆಯಲ್ಲಿರುತ್ತೀರಿ, ಇಲ್ಲದಲ್ಲಿ ಹರಿ ಎದೆಯೊಳಿರುತ್ತೀರಿ, ಇಲ್ಲದಲ್ಲಿ ವಿಧಿ ನಾಲಿಗೆಯ ಮಾಡಿರುವೆ ಆಸನವ, ಇಲ್ಲದಲೆ ಜಗವೆಲ್ಲ ಮೋಹಿಪಿ ಸುಳ್ಳು ಎಂದೆನೆ ಮಾಯನಗೆಯೋ, ಹಲ್ಲು ಏಸವೇ ತಪ್ಪು ತಪ್ಪೆಂತೆಂದ ವಾಸಿಷ್ಠ ಅಂಥೇಳಿ ಪರಮಾತ್ಮನ ಒಂದು ದಿವ್ಯವಾದಂತಹ ಶಕ್ತಿಗೆ ಕಾರಣೀಭೂತಳು ನೀನು. ಎಡಭಾಗದ ತೊಡೆ ಮ್ಯಾಲ ಪಾರ್ವತಿಯಾಗಿ ಕುಂತಿದಿ. ಮಹಾವಿಷ್ಣುವಿನ ಶಕ್ತಿಯ ಮೂಲ ನೀನು. ಅವನ ಹೃದಯದಲ್ಲಿ ಮಹಾಲಕ್ಷ್ಮಿಯಾಗಿ ವಿರಾಜಮಾನಳಾಗಿದ್ದಿ. ಬ್ರಹ್ಮನ ಶಕ್ತಿಯ ಮೂಲ ನೀನು. ಅವನ ನಾಲಿಗೆಯ ಮ್ಯಾಲ ಮಹಾಸರಸ್ವತಿಯಾಗಿ ರಾರಾಜಿಸುತ್ತಿರುವಿ. ಜಗತ್ತಿನ ಸೃಷ್ಟಿ, ಜಗತ್ತಿನ ಪಾಲನೆ, ಜಗತ್ತಿಗೆ ಮೋಕ್ಷ, ಇವು ಮೂರು ನಡೆದಿದ್ದು ಕೇವಲ ನಿನ್ನಿಂದ ಅಂತ ಹೇಳಿಕಾರ. ಆ ಬಂದಂತಹ ಹೆಣ್ಣುಮಗಳ ಕಾಲಿಗೆ ಸಾಷ್ಟಾಂಗ ಹಾಕಿದ ಕೂಡಲೇ ಜಗನ್ಮಾತೆ ತನ್ನ ನಿಜ ರೂಪವನ್ನು ತೋರಿ ಮಾಯಮಾದಳು ಅಂತ ಹೇಳಿಕಾರ. ಬಹಳ ಸುಂದರವಾದಂಥ ಒಂದು ದೃಷ್ಟಾಂತವನ್ನು ಅಲ್ಲಿ ಕೊಡ್ತಾರೆ. ಅದಕ್ಕೆ ನಾವೆಲ್ಲರೂ ಒಂದು ತಿಳ್ಕೋಬೇಕು, ಏನಂತಂದ್ರೆ ಹೆಣ್ಣು ಗಂಡು ಅನ್ನುವಂಥ ಭೇದವನ್ನು ತೆಗಿಬೇಕು.
ಎಲ್ಲದರಲ್ಲಿಯೂ ಸಹಿತ ಪರಮಾತ್ಮನ ಇದ್ದಾನ, ಅವನು ಬಿಟ್ಟರೆ ಮತ್ತೊಂದೇನೂ ಇಲ್ಲ. ಎಲ್ಲಿ ನೋಡಿದಲ್ಲಿ ಪರಮಾತ್ಮನನ್ನು ಕಂಡಾಗ ಹೆಣ್ಣು ಗಂಡು ಅನ್ನುವಂಥ ಭೇದ ಯಾಕೆ ನಿನಗೆ ಕಂಡಿತು? ಹಿಂಗೆ ತಮ್ಮ ಜೀವನವನ್ನು ಸಾಗಿಸಿ ಪರಮಾತ್ಮನ ಸ್ವರೂಪರಾಗಿ ನಂಬಿ ಬಂದಂಥ ಭಕ್ತರ ಒಂದು ಅಜ್ಞಾನವನ್ನು ಕಳೆದು ಅವರಿಗೆ ಮೋಕ್ಷ ಮಾರ್ಗವನ್ನು ತೋರಿಸಿದಂತಹ ಶ್ರೀಮದ್ ಅಥಣಿ ಶಿವಯೋಗೀಶ್ವರರು. ಇಂತಹ ಪುಣ್ಯಾತ್ಮರ ಒಂದು ಚರಿತ್ರವನ್ನು ನಾವೆಲ್ಲರೂ ಸಹಿತ ನೋಡಾಕತ್ತೇವೆ. ಈ ಚರಿತ್ರದೊಳಗೆ ಇವತ್ತು ಹದಿನಾರನೆಯ ಅಧ್ಯಾಯವನ್ನು ನಾವೆಲ್ಲರೂ ಸಹಿತ ನೋಡೋದು. ಏನಾಗಿತ್ತು ಅಂತಂದ್ರೆ, ಒಬ್ಬ ಪುಣ್ಯಾತ್ಮರು ಇದ್ದರೆ, ಅವರು ವಿರಕ್ತರಿದ್ದರು. ಅವರು ಮನುಷ್ಯನಾಗ ಏನು ತಿಳ್ಕೊಂಡಿದ್ರಂದ್ರೆ ಹೆಣ್ಣು ಮಾಯೆ ರಾಕ್ಷಸಿ ಅಂತ ತಿಳ್ಕೊಂಡಿದ್ರು. ಹೆಣ್ಣಿನ ಮುಖ ನೋಡಬಾರ್ದು, ಅವಳ ಕಡೆಯಿಂದ ಅಡುಗೆ ಊಟ ಮಾಡಬಾರ್ದು, ಮತ್ತು ಆಕೆ ಇದ್ದ ಕಡೆ ತಲೆ ಮಾಡಿ ಮಕ್ಕೋಬಾರ್ದು. ಇಷ್ಟ ವಿಚಿತ್ರವಾದಂಥ ಬುದ್ಧಿ ಉಳ್ಳಂಥ ವಿರಕ್ತ ಸ್ವಾಮಿಗಳಿದ್ದರು ಅವರು. ಮತ್ತು ಯಡಹಳ್ಳಿ ಮಲ್ಲಪ್ಪ ದೇಸಾಯಿಯವರು ಅವರು ಭಾಳ ಮಡಿವಂತರಿದ್ದರು. ಈ ವಿರಕ್ತರು ಮತ್ತು ಯಡಹಳ್ಳಿಯ ಮಲ್ಲಪ್ಪ ದೇಸಾಯಿಯವರು ಇವರಿಬ್ಬರು ಕೂಡಿ ಒಂದು ಸಾರಿ ಅಥಣಿ ಶಿವಯೋಗಿಗಳ ದರ್ಶನಕ್ಕೆ ಹೋಗಬೇಕು ಅಂಥೇಳಿ ವಿಚಾರ ಮಾಡಿ ಹೊಂಟರು. ಸ್ವಾಮಿಗಳು ಅಂದ್ರೆ ವಿರಕ್ತರು ಇವರು ಏನು ಮಾಡಕತ್ತಾರಂದ್ರೆ ಹೆಣ್ಣನ್ನು ಮಾಯಿ ಅಂತ ತಿಳ್ಕೊಂಡಾರ. ಮತ್ತು ಯಡಹಳ್ಳಿ ಮಲ್ಲಪ್ಪ ದೇಸಾಯರು ಇವ್ರು ಏನು ತಿಳ್ಕೊಂಡಿದ್ರಂದ್ರೆ ಕೃಷ್ಣಾ ನದಿ ದಂಡಿ ಮೇಲಿರುವಂಥ ಮಣ್ಣಷ್ಟ ಪವಿತ್ರ, ತಾವು ಸ್ನಾನ ಮಾಡುವಾಗ ಆ ಮಣ್ಣನ್ನು ಹಚ್ಚಿಕೊಂಡು ಸ್ನಾನ ಮಾಡ್ತಿದ್ರು. ಶೌಚಕ್ಕೆ ಹೋಗಿ ಬಂದ್ರಂದ್ರೆ ಅದೇ ಮಣ್ಣನ್ನು ಹಚ್ಚಿ ತಮ್ಮ ಕೈಕಾಲುಗಳನ್ನು ತೊಳ್ಕೊತಿದ್ರು. ಯಾವುದಾರೆ ಬೇರೆ ಊರಿಗೆ ಹೊಂಟ್ರೂ ಸಹಿತ ಆ ಕೃಷ್ಣಾ ನದಿ ದಂಡೆಯ ಮಣ್ಣನ್ನು ಚೀಲದೊಳಗೆ ಇಟ್ಕೊಂಡು ಹೋಗ್ತಿದ್ರು. ಅಲ್ಲಿ ಆದರೂ ಅದನ್ನು ಮಾಡ್ತಿದ್ರು ಅವ್ರು. ಹಿಂಗೆ ಇವರಿಬ್ಬರು ಇದ್ದರು. ಇಬ್ಬರು ಕೂಡಿ ಶಿವಯೋಗಿಗಳ ದರ್ಶನ ಪಡ್ಕೋಬೇಕು ಅಂಥೇಳಿ ಶಿವಯೋಗಿಗಳ ಹಂತಕ್ಕೆ ಬಂದರು. ಭಾಳ ವೈಭವದಿಂದ ಬಂದರು ಇಬ್ಬರು ಕೂಡಿ. ಶಿವಯೋಗಿಗಳ ಒಂದು ಸನ್ನಿಧಾನಕ್ಕೆ ಹಂಗೆ ಹೋಗಬಾರ್ದು ಅಂತೇಳಿ ತಿಳ್ಕೊಂಡು ಯಡಳ್ಳಿ ಮಲ್ಲಪ್ಪ ದೇಸಾಯಿಯವರು ಶಿವಯೋಗಿಗಳ ಒಂದು ಲಿಂಗ ಪೂಜೆಗೆ ಬೇಕಾಗುವಂಥ ಅನೇಕ ಬೆಳ್ಳಿಯ ಸಾಮಾನುಗಳನ್ನು ತಗೊಂಡು ಹೋಗಿದ್ದರು. ಅವರ ಹಂತೇಕ ಅವುಗಳನ್ನು ಇಟ್ಟು ಇಬ್ಬರೂ ಕೂಡಿ ಶಿವಯೋಗಿಗಳ ಮುಂದೆ ಕುಂತರು. ಒಂದು ಮಾತು ಹೇಳಿ ಬಂದಿದ್ದರು ಹೊರಗೆ, ಏನಂದ್ರೆ, ಶಿವಯೋಗಿಗಳ ಹಂತಕ್ಕೆ ನಾವಿದ್ದಾಗ ಯಾವ ಹೆಣ್ಣು ಮಕ್ಕಳನ್ನು ಸಹಿತ ಒಳಗೆ ದರ್ಶನಕ್ಕೆ ಬಿಡಬ್ಯಾಡ್ರಿ ಅಂತ ಹೇಳ್ಕಾರ ಮಠದ ದ್ವಾರ ಬಾಗಿಲಕನ ಒಂದಿಬ್ಬರನ್ನು ನಿಲ್ಲಿಸೇ ಬಂದಿದ್ದರು. ಎಲ್ಲವನ್ನೂ ಬಲ್ಲಂತಹ ಪರಮಾತ್ಮರಿದ್ದರು Athani Shivayogiಗಳು. ಅವರು ವಿಚಾರ ಮಾಡಿದರು, ಸದ್ಭಕ್ತರಲ್ಲಿ ಏನಾದರೂ ಕಿಂಚಿತ್ ದೋಷ ಅಂಟಿಕೊಂಡಿದ್ರ ಅನೇಕ ರೂಪಧಾರಣ ಶಕ್ತಿಯುಳ್ಳ ಭಗವಂತನೇ ತತ್ಕ್ಷಣಕ್ಕೆ ಯಾವ ರೂಪದಿಂದ ಬೇಕಾದರೂ ಬಂದು ಸದ್ಭಕ್ತನಂತೆಯೇ ಮೊದಲು ನಟಿಸಿ ಆತನಲ್ಲಿ ಅಂಟಿಕೊಂಡಿರುವ ದೋಷವನ್ನು ಸಹಜವಾಗಿಯೇ ಕಳೀತಾನ ಅಂಥೇಳಿ ಶಿವಯೋಗಿಗಳಿಗೆ ಗೊತ್ತಿತ್ತು. ಶಿವಯೋಗಿಗಳು ಪರಮಾತ್ಮನ ಕುರಿತು ಸ್ಮರಣೆ ಮಾಡಿದರು. ಈ ವಿರಕ್ತನ ಅಜ್ಞಾನವನ್ನು ಕಳಿಬೇಕಾಗಿತ್ತಂದಾಗ ಸಾಕ್ಷಾತ್ ಮಾಯಾದೇವಿ ಏನು ಮಾಡಿದ್ಲು ಅಂತಂದ್ರೆ, ಒಂದು ಗಂಡು ವೇಷಧಾರಣೆಯನ್ನು ಮಾಡಿಕೊಂಡು ಅವತ್ತ Athani Shivayogiಗಳ ಮಠಕ್ಕೆ ಬಂದ್ಲು. ನೋಡ್ರಿ, ಎಷ್ಟೊಂದು ತಪಸ್ಸು, ಎಷ್ಟೊಂದು ಶಕ್ತಿ ಇರಬಹುದು Athani Shivayogiಗಳಿಗಂಥೇಳಿ ನಾವಿಲ್ಲಿ ತಿಳ್ಕೋಬೇಕು. ಶಿವಯೋಗಿಗಳ ಮನುಷ್ಯನಾಗಂತಾರ ಎಷ್ಟೊಂದು ತಪಸ್ಸನ್ನು ಆಚರಿಸಿದಾನ, ಎಷ್ಟೊಂದು ಅನುಷ್ಠಾನಾದಿಗಳನ್ನು ಮಾಡಿದಾನ ಈ ಸ್ವಾಮಿ. ಆದರೆ ಅಜ್ಞಾನಕ್ಕೆ ವಶನಾಗಿ ಎಷ್ಟೊಂದು ದುಃಖವನ್ನು ಅನುಭವಿಸಕತ್ತಾನಲ್ಲಪ್ಪ ಇವ ಮನುಷ್ಯನೊಳಗನ ಅಂತ ಮರೀದರು. ಹೊರಗೆ ಕಾಯಕ್ಕೆ ನಿಂತಂಥ ಕಾವಲುಗಾರರು ಒಳಗೆ ಹೆಣ್ಣಿದ್ದಂತಹ ಮ್ಯಾಲ ಗಂಡು ವೇಷ ಧಾರಣೆ ಮಾಡಿದಂಥ ಅವರನ್ನು ಒಳಗೆ ಬಿಟ್ಟರು. ಹಣ್ಣು ಕಾಯಿ ತಗೊಂಡು ಬಂದ ಎಲ್ಲ ಪುರುಷರು ಇಟ್ಟಂಗ ಶಿವಯೋಗಿಗಳ ಮುಂದೆ ಆ ಹಣ್ಣು ಕಾಯಿಗಳನ್ನು ಇಟ್ಟು ನಮಸ್ಕಾರ ಮಾಡಿ ಆ ವೇಷಧಾರಿ ಅಲ್ಲೇ ಶಿವಯೋಗಿಗಳ ಮುಂದೆ ಕುಂತ. ಆಮೇಲೆ ಶಿವಯೋಗಿಗಳು ಅವರನ್ನು ನೋಡಿ ನಗುತ್ತಿದ್ರಂತ. ಆ ವೇಷಧಾರಿನೂ ಸಹಿತ ಶಿವಯೋಗಿಗಳನ್ನು ನೋಡಿ ನಗುತ್ತಿದ್ರಂತ. ಆವಾಗ ಒಂದು ಮಾತು ಹೇಳ್ತಾರೆ ಇಲ್ಲಿ, ಏನಂದ್ರೆ ಪೂಜಕರಲ್ಲಿ ಕೆಲವರು ಶಕ್ತಿಯ ಪೂಜಕರದಾರ, ಕೆಲವರು ಶಿವನ ಪೂಜಕರದಾರ, ಮತ್ತದರೊಳಗೆ ಶಿವಶಕ್ತಿ ಎರಡರ ಪೂಜಕರೂ ಅದಾರ. ಆದರೆ ನಮ್ಮ ಶಿವಯೋಗಿಗಳು ಮಾತ್ರ ನೀವು ಶಿವ ಪೂಜೆ ಅಷ್ಟೇ ಮಾಡಬೇಕು, ಶಕ್ತಿ ಪೂಜೆಯನ್ನು ಬಿಡಬೇಕು, ಅಥವಾ ಅದನ್ನು ಮಾಡಬಾರ್ದು ಇದನ್ನು ಮಾಡಬೇಕು ಅಂಥೇಳಿ ಎಂದೂ ಯಾರಿಗೂ ಹೇಳ್ತಿರ್ಕಿಲ್ಲ. ನಿಮ್ಮ ನಿಮ್ಮ ಭಾವಕ್ಕೆ ತಕ್ಕಂಗೆ ಶುದ್ಧ ಮನಸ್ಕರರಾಗಿ ಆ ಪರಮಾತ್ಮನ ಸ್ಮರಣೆ ಮಾಡ್ಕೋತ ಹೋಗ್ರಿ ಅಂಥೇಳಿ ಇಷ್ಟೇ ಹೇಳ್ತಿದ್ರು ಅವರು. ಸ್ವಲ್ಪ ಹೊತ್ತಾದ ನಂತರ ಆ ವಿರಕ್ತ ಸ್ವಾಮಿನೂ ಅದಾನ, ಮಲ್ಲಪ್ಪ ದೇಸಾಯರನೂ ಅದಾರ, ಉಳಿದಂಥ ಭಕ್ತರನೂ ಅದಾರ. ಅಲ್ಲಿದ್ದಂಥ ಒಬ್ಬ ಸೇವಕನನ್ನು ಕರೆದು ಹೇಳ್ತಾರೆ ಏನಂದ್ರೆ, ಏ ತಮ್ಮ ಬಾಯಿಲಿ ಅವ್ವನ ಕಾಯಿ ಒಡೆದು ತೊಗೊಂಡು ಬಾ ಇಲ್ಲಿ ಅಂತ ಆ ವೇಷಧಾರಿ ಪುರುಷನ ಕಡೆ ಕೈ ಮಾಡಿ ತೋರಿಸಿದರು. ಸೇವಕ ಅಂದ, ಅವ್ವನ ಕಾಯಿ ಅಂತಾರಲ್ಲ, ಪುರುಷದಾದ ನೀವ ಅಪ್ಪ ಬುದ್ಧಿ, ಅವ್ವ ಎಲ್ಲಿದಾಳ, ಅಪ್ಪ ಅದಾನ ಅಂತ ಅಂದವ. ಆವಾಗ ಶಿವಯೋಗಿಗಳು ಒಂದು ಮಾತಂತಾರೆ ಏನಂದ್ರೆ, ಅವ್ವ ಇಲ್ಲದ ಅಪ್ಪ ಎಲ್ಲಿ ಬರ್ತಾನೋ ಅಂತಂದ್ರಂತವ್ರು. ಎಲ್ಲರಿಗೂ ವಿಚಿತ್ರ ಆತು. ಶಿವಯೋಗಿಗಳು ಭಾಳ ಚಂದ ಹೇಳ್ತಾರೆ ಏನಂದ್ರೆ, ಅವ್ವ ಇದ್ದಲ್ಲಿ ಹಣ್ಣು ಕಾಯಿ ವಸ್ತು ಒಡವೆ ಸೀರೆ ಕುಪ್ಪಸ ತೆಗೆದುಕೊಂಡು ಅವ್ವ ಹೋಗುತ್ತಾನೆಯೋ ಅಪ್ಪ ಹೋಗುತ್ತಾನೋ, ಅಥವಾ ಅಪ್ಪಿದ್ದಲ್ಲಿ ಅವ್ವ ಏನಾದರೂ ಹುಡುಕುತ್ತಾ ಬರುತ್ತಾಳೆಯೋ ಹೇಳು. ಅವ್ವ ಎಲ್ಲಿರುವಳೆಂದು ಅಪ್ಪನು ಹುಡುಕುತ್ತಾ ಹೋಗುತ್ತಿರುವುದನ್ನು ನೀನು ಕಂಡಿಯಲ್ಲದೆ? ಅವ್ವ ಇವಳು ದೊಡ್ಡವಳು, ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧು ಇಲ್ಲ ಎಂಬುದು ನಿನಗೆ ಗೊತ್ತಿಲ್ಲೇನೋ? ತಾಯಿಯೇ ನಿನ್ನುಪಕಾರ ಮರೆಯ ನಾನೆಂದು ಪದ್ಯವನ್ನು ನೀ ಕೇಳಿಲ್ಲೇನೋ? ಯಾವ ಸಾಲಿ ಒಳಗೂ ನಿನಗೆ ತಾಯಿ ಬಗ್ಗೆ ಹೇಳಿಲ್ಲೇನೋ? ತೊಟ್ಟಿಲ ತೂಗುವವಳು ದೇಶವನ್ನು ಆಳುವಳು ಅನ್ನುವ ಗಾದಿ ಮಾತಾದರೂ ಕೇಳಿಯೇನೋ ಹುಚ್ಚ ಅಂಥೇಳಿ ತಮ್ಮ ಶಿಷ್ಯನಿಗೆ ಹೇಳಕತ್ತಾರ.
ಮಕ್ಕಳಿಗೆ ಅಮೃತವನ್ನು ಕುಡಿಸುವುದಕ್ಕಾಗಿ ಎದೆ ಹಾಲಿನ ರೂಪದಲ್ಲಿ ಅಮೃತದ ಕೊಡವನ್ನು ಹೊತ್ತುಕೊಂಡು ನಮ್ಮ ಸಂಗಡ ಯಾವಾಗಲೂ ಇದ್ದು ನಮ್ಮನ್ನು ರಮಿಸಿ ಆ ಅಮೃತವನ್ನು ಕುಡಿಸಿದ ತಾಯಿಯು ಸಣ್ಣವಳೇನೋ ಹುಚ್ಚ? ತಾಯಿಯು ಯಾವ ವಿಷಯದಲ್ಲಿ ಸಣ್ಣವಳಿರುವಳೆಂದು ತಿಳಿದುಕೊಂಡಿರುವೆಯೋ ಹುಚ್ಚ? ಅವಳು ಸಣ್ಣವಳಲ್ಲ, ಎಲ್ಲ ವಿಷಯಗಳಲ್ಲಿಯೂ ದೊಡ್ಡವಳಿರುವಳು. ಚಿಕ್ಕಂದಿನಲ್ಲಿ ಪೂರ್ಣ ಅಜ್ಞಾನಮಯ ಬಾಲಕನಿರುವ ಸಮಯದಲ್ಲಿ ತಾಯಿಯು ಕಷ್ಟಪಟ್ಟು ನಮ್ಮನ್ನು ರಮಿಸಿ ತನ್ನ ಕೂಸಿಗೆ ದುಃಖವಾಗಬಾರ್ದಂಥೇಳಿ ತಕ್ಕ ಕಾಲಕ್ಕೆ ತನ್ನ ಯೋಗ್ಯತೆಯನ್ನು ಮೀರಿ ಅನ್ನಪಾನ ವಸನಾದಿಗಳಿಂದ ಸಂತೈಸಿ ಬೆಳೆಸುವಳು. ಮುಂದೆ ಮಗು ಬೆಳೆದು ಪ್ರೌಢಾವಸ್ಥೆಗೆ ಬಂದು ಒಂದು ವೇಳೆ ಕೃತಜ್ಞನಾಗಿ ಅವಳನ್ನು ತಿರಸ್ಕಾರ ಮಾಡಿದರೂ ಸಹಿತ ಕನಸಿನೊಳಗನೂ ಸಹಿತ ತನ್ನ ಮಗನ ಬಗ್ಗೆ ಒಂದಿಷ್ಟು ಕೆಟ್ಟ ಭಾವನೆಯನ್ನು ತರುದಿಲ್ಲೋ ಅಂದ ಮ್ಯಾಲ ಆ ತಾಯಿ ಸಣ್ಣವಳೇನೋ? ಹೆತ್ತವಳಿಗಿಂತ ದೊಡ್ಡವಳು ಜಗತ್ತಿನೊಳಗಿಲ್ಲೋ ಹುಚ್ಚಪ್ಪ. ಮಾತೃದೇವೋ ಭವ ಪಿತೃದೇವೋ ಭವ ಅಂತ ಹೇಳಿದಾರವಪ್ಪ. ಎಷ್ಟು ಚಂದ ನಮಗ ಹೇಳಾಕತ್ತಾರ ನೋಡ್ರಿ. ಮತ್ತೊಂದು ಮಾತು ಹೇಳ್ತಾರೆ ಏನಂದ್ರೆ, ತಾಯಿ ತಂದೆಗಳಿಗೆ ವಂದಿಸುತ್ತಿರುವವರಿಗೆ ಬಂದ ಕುತ್ತುಗಳು ಬಯಲಾಗಿ ಸ್ವರ್ಗವಾಗುವ ಮುಂದೆ ಬಂದಕ್ಕು ಸರ್ವಜ್ಞ ಅಂತ ಹೇಳ್ಕಾರ. ಸರ್ವಜ್ಞ ಒಂದು ಮಾತು ಹೇಳಿದಾನೋ ಇಲ್ಲೋ, ತಂದೆ ತಾಯಿಗಳ ಪೂಜೆ ಮಾಡು, ಅವರು ನೊಂದುಕೊಂಡರೆ ನಿನಗೆ ಬಂದೀತು ಕೇಡು ಅಂಥೇಳಿ ಒಬ್ಬ ಪುರಾತನರು ಹೇಳಿದಾರ. ಆದರೆ ನಿನಗೆ ಗೊತ್ತೈತಿಲ್ಲೋ ಅಪ್ಪ. ಅದಕ್ಕೆ ಒಂದು ಮಾತು ಹೇಳ್ತಾರೆ ಶಿವಯೋಗಿಗಳು ಮತ್ತೇನಂದ್ರೆ, ಮೈಯ ತೊಳೆದು ಮಡಿಯ ಕೊಟ್ಟು ಹೊಟ್ಟೆ ತುಂಬ ಊಟವಿಟ್ಟು ಆಟಪಾಠ ಕಲಿಸಿಕೊಟ್ಟ ಮೊದಲ ಗುರುವೇ ನಮ್ಮ ತಾಯಿ ಅಂತ ಹೇಳ್ಕಾರ ಉಪದೇಶವನ್ನು ಮಾಡಿ ಒಂದು ಮಾತು ಹೇಳ್ತಾರೆ. ನಮಗೆ ಮೊಟ್ಟ ಮೊದಲನೆಯ ಗುರು ಅಂದ್ರೆ ತಾಯಿ, ಎರಡನೇ ಗುರು ಅಂದ್ರೆ ತಂದೆ, ಮೂರನೆಯ ಗುರು ವಿದ್ಯಾಗುರು. ಇದು ಕೆಟ್ಟು, ಇದು ಚಲೋ, ಇದನ್ನು ತಿರಸ್ಕಾರ ಮಾಡಬೇಕು, ಇದನ್ನು ಪುರಸ್ಕಾರ ಮಾಡಬೇಕು ಅನ್ನುವ ಭಾವವನ್ನು ಕಲಿಸಿದಂಥ ಗುರುವಿಗೆ ಇವತ್ತು ಜನ್ಮ ಆಗೈತಿಪ್ಪ ಅಂದ್ರೆ, ನಾವೆಲ್ಲರೂ ಇವತ್ತು ಅದೇವಪ್ಪ ಅಂದ್ರೆ ತಾಯಿ ನಮ್ಮನ್ನು ಹೊಟ್ಟೆ ಒಳಗೆ ಬೆಳೆಸಿದಾಳ.
ಒಂದು ಅತಿಯಾದಂತಹ ಶಕ್ತಿಯುತವಾದಂತಹ ವಿದ್ಯುತ್ ಸ್ಪರ್ಶ ನಮಗಾದರೆ ಎಷ್ಟು ದುಃಖ ಆಕತ್ತೋ ಅದಕ್ಕಿಂತಲೂ ಅಧಿಕವಾದಂಥ ದುಃಖವನ್ನು ತಾನು ಪ್ರಸವ ವೇದನೆಯಲ್ಲಿ ಅನುಭವಿಸಿದಾಳ. ನಮ್ಮನ್ನು ಈ ಭೂಮಿಗೆ ತರುವಾಗ ಕೊಡ್ಲಿಲೆ ಕಡದಂಥ ಅನುಭವ ಆಗಿದ್ರೂ ಸಹಿತ ಆ ಕೂಸನ್ನು ತೊಳೆದು ಒಂದು ಬಟ್ಟೆಯನ್ನು ಸುತ್ತಿ ವೈದ್ಯ ಆ ತಾಯಿ ಮುಂದೆ ಕೂಸನ್ನು ಹಿಡಿದಾಗ ತಾ ಅನುಭವಿಸಿದ ಎಲ್ಲ ಕಷ್ಟವನ್ನು ಮರೆತು ನನ್ನ ಎಲ್ಲ ಸುಖ, ನನ್ನ ಎಲ್ಲ ಆಯಸ್ಸು ನಿನಗಾಗಲಿ ಅಂತ ಹೇಳ್ಕ್ಯಾರ ಮಗುವಿಗೆ ಆಶೀರ್ವಾದ ಮಾಡಿದಕ್ಕೆ ತಾಯಿ. ಆ ತಾಯಿಯನ್ನು ತಿರಸ್ಕಾರ ಮಾಡಿದ್ರೆ ಜಗತ್ತು ನಡೆದೀತೇನೋ? ಯಾವ ಹೆಣ್ಣನ್ನೂ ತಿರಸ್ಕಾರ ಮಾಡಬಾರದು. ತಾಯಿಯನ್ನು ನಂಬಿ ಆಕೆಯ ಕೃಪಾ ಪಡ್ಕೊಂಡ್ರೆ ನಿನಗೆ ಯಾವ ದೇವರ ಅವಶ್ಯಕತೆಯೂ ಇಲ್ಲ ಅಂತ ಹೇಳ್ಕಾರ ಶಿವಯೋಗಿಗಳು ಬಹಳ ವಿಶೇಷವಾಗಿ ಆಶೀರ್ವಾದ ಮಾಡ್ತಾರೆ ನೋಡ್ರಿ. ಆವಾಗ ಅಲ್ಲಿದ್ದಂಥ ಸ್ವಾಮಿಗಳಿಗೆ ದೇಸಾಯಿಯವರಿಗೆ ಗೊತ್ತಾಗತೈತಿ. ದೇಸಾಯಿಯವರು ಒಂದು ಮಾತಂತಾರೆ, ಬುದ್ಧಿ ಹೆಣ್ಣಿಗೆ ಮಾಯಿ ರಾಕ್ಷಸಿ ಅಂತ ಅಂತಾರಲ್ಲ ಅಂದಾಗ ಶಿವಯೋಗಿಗಳ ಒಂದು ಮಾತು ಹೇಳ್ತಾರೆ, ಅಲ್ಲೋ ಅಲ್ಲಮ ಪ್ರಭುಗಳ ಒಂದು ವಚನವನ್ನು ಕೇಳಿಲ್ಲೇನೋ ದೇಸಾಯಿ, ಹೆಣ್ಣು ಮಾಯೆ ಎಂಬುವರು ಮಾಯೆಯಲ್ಲ, ಮಣ್ಣು ಮಾಯೆ ಎಂಬುವರು ಮಾಯೆಯಲ್ಲ, ಹೊನ್ನು ಮಾಯೆ ಎಂಬುವರು ಹೊನ್ನು ಮಾಯೆಯಲ್ಲ, ಅವರ ಮನದ ಮುಂದನ ಆಸೆಯೇ ಮಾಯಕಾನ ಗುಹೇಶ್ವರ ಅಂದವರಂಗ. ಹೆಣ್ಣು ಹೊನ್ನು ಮಣ್ಣು ಮೂರು ಮಾಯಿ ಅಂತಾರಲ್ಲ, ಅವು ಯಾವ ಮಾಯಿಯಲ್ಲೋ ನಮ್ಮೊಳಗಿದ್ದಂಥ ಮನಸ್ಸು ಮಾಯಿ ಅಂತ ಹೇಳ್ಕಾರ ಭಾಳ ಚಂದ ಹೇಳಿದರು. ದೇಸಾಯಿಯವರಿಗೆ ಅಲ್ಲಿದ್ದಂಥ ಆ ವಿರಕ್ತ ಸ್ವಾಮಿಗಳಿಗೆ ಒಳಗಿದ್ದಂಥ ಅಹಂಕಾರಕ್ಕೆ ತಿಮದಂಗಾತು. ಶಿವಯೋಗಿಗಳು ನಮ್ಮೊಳಗಿದ್ದಂಥ ಅಜ್ಞಾನವನ್ನು ಕಳೆಯಾಕತ್ತಾರಂತೇಳಿ ಗೊತ್ತಾಗಿ ಆ ವಿರಕ್ತರು ಸಾಷ್ಟಾಂಗವೆರಗಿ, ಸದ್ಗುರುನಾಥ, ತಪ್ಪು ಮಾಡಿದೆ, ಕ್ಷಮ ಮಾಡು, ಇನ್ನು ಹೆಣ್ಣು ಗಂಡಿನಲ್ಲಿ ಭೇದವನ್ನು ಮಾಡುವುದಿಲ್ಲ, ಹೆಣ್ಣು ಮಾಯಿ ಅಂತ ಹೇಳ್ಕಾರ ಅವಳನ್ನು ತಿರಸ್ಕಾರ ಮಾಡೋದಿಲ್ಲ, ಗೌರವಿಸ್ತೀನಿ ಅಂತ ಒಪ್ಪಿಕೊಂಡ್ರಂತ. ಆವಾಗ ವೇಷಧಾರಿಯಾಗಿ ಬಂದಂಥ ಪರಮಾತ್ಮ ತನ್ನ ನಿಜರೂಪವನ್ನು ತೋರಿ ಮಾಯವಾದ ಅಂತ ಹೇಳ್ಕಾರ ಈ ಒಂದು ಹದಿನಾರನೆಯ ಅಧ್ಯಾಯದೊಳಗೆ ಬಹಳ ವಿಶೇಷವಾಗಿ ಹೇಳ್ತಾರೆ. ಆತ್ಮಜ್ಞಾನಕ್ಕೆ ಗಂಡು ಹೆಣ್ಣುಗಳ ಭೇದ ಅವಶ್ಯಕತೆ ಇಲ್ಲ. ಜ್ಞಾನ ಮಾರ್ಗಕ್ಕೆ ಸಂಕುಚಿತ ಮನೋಭಾವನೆ ಬೇಡ ಅಂಥೇಳ್ಕಾರ ಶರಣರು ಮಹಾತ್ಮರು ಹೇಳಿದಂಗೆ ಅಥಣಿಯ ಶಿವಯೋಗಿಗಳು ನಮಗಿವತ್ತು ಬೋಧನೆ ಮಾಡ್ತಾರೆ. ಏನಂದ್ರೆ, ಯಾವುದೇ ರೀತಿಯ ಭೇದ ಭಾವವನ್ನು ಮಾಡಬೇಡ್ರಪ್ಪ. ಆತ್ಮಜ್ಞಾನಕ್ಕೆ ಜ್ಞಾನ ಸಂಪಾದನೆಗೆ ಈ ಭೇದ ಭಾವಗಳು ಬೇಡ, ಎಲ್ಲ ಒಂದೇ ಅಂತೇಳಿದು ಎಲ್ಲರನ್ನೂ ಗೌರವಿಸ್ಕೊಂತ ಹೋಗಿ ಆತ್ಮಜ್ಞಾನವನ್ನು ಪಡ್ಕೊಂಡು ಮುಕ್ತರಾಗೋಣ ಅಂಥೇಳಿ ಬೇಡಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.